Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ನೇಮಕಾತಿಗಾಗಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಸೊ ಒಂದು ಅಪ್ಡೇಟ್ ಇದೆ. ಏನಂತ ಹೇಳೋದಾದರೆ, ರಾಜ್ಯದಲ್ಲಿ ಖಾಲಿ ಇರುವಂತಹ ಈ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಏನಿದೆ, ಅಲ್ಲಿ ಈ ಒಂದು ಟೀಚಿಂಗ್ ಸ್ಟಾಫ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಗಳನ್ನು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆರ್ಥಿಕ ಇಲಾಖೆಯನ್ನು ಸಹ ಅನುಮತಿಯನ್ನು ಕೊಟ್ಟಿದೆ. ಸೊ ನೋಡ್ತಾ ಇರ್ಬೋದು, ಬೋಧಕ ಹುದ್ದೆಗಳ ಸಂಖ್ಯೆ ಎಷ್ಟಿದಾವೆ? 15 ಹುದ್ದೆಗಳಿದ್ದಾವೆ. ಹಾಗೆ ನಾನ್ ಟೀಚಿಂಗ್ ಸ್ಟಾಫ್ದು ಈಗ ಎಷ್ಟು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ? 32 ಹುದ್ದೆಗಳು. ಸೊ ನಾನ್ ಟೀಚಿಂಗ್ ಸ್ಟಾಫಲ್ಲಿ FDA, SDA ಈ ರೀತಿಯ ಅಸಿಸ್ಟೆಂಟ್ ಡೈರೆಕ್ಟರ್ ಈ ರೀತಿಯ ಹುದ್ದೆಗಳಿಗೆ ಈ ಒಂದು ಅನುಮತಿಯನ್ನು ಕೊಡಲಾಗಿದೆ. ಸೊ ಆ್ಯಕ್ಚುಲ್ ಆಗಿ ಯಾವ ಒಂದು ವಿಶ್ವವಿದ್ಯಾಲಯದ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಲಾಗಿದೆ, ಹಾಗೆಯೇ ಆ್ಯಕ್ಚುಲ್ ಆಗಿ ಸರ್ಕಾರ ಏನು ಮಾಹಿತಿಯನ್ನು ಕೊಟ್ಟಿದೆ ರಿಗಾರ್ಡಿಂಗ್ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ರಿಕ್ರೂಟ್ಮೆಂಟ್ನ ಬಗ್ಗೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ಹೇಳುವಂಥ ಪ್ರಯತ್ನ ಆಗುತ್ತೆ. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇಲ್ಲಿ ವಿಧಾನ ಪರಿಷತ್ತಿನಲ್ಲಿ ಕೇಳಿದಂತಹ ಪ್ರಶ್ನೆ ಇದು. ಶ್ರೀ SV Sankanur ಅಂತೇನಿದ್ದಾರೆ MLC ಅವರು ಪ್ರಶ್ನೆಯನ್ನು ಕೇಳ್ತಾರೆ ಮಾನ್ಯ RDPR minister ಅವರಿಗೆ. ಮೊಟ್ಟ ಮೊದಲ ಪ್ರಶ್ನೆ ನೋಡ್ತಾ ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಗದಗಲ್ಲಿ ಏನಿದೆ, ಸೊ ಅಲ್ಲಿ ಎಷ್ಟು ಈ ಒಂದು ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳು ಆರ್ಥಿಕ ಇಲಾಖೆಯಿಂದ ಮಂಜೂರಾತಿಗೆ ಆಗಿವೆ, ಹಾಗೆ ಯಾವ ದಿನಾಂಕದಂದು ಮಂಜೂರಾತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ. ಸೊ ಉತ್ತರ ಏನು ಬಂದಿದೆ ಅಂತ ನಿಮಗೆ ಹೇಳೋದಾದರೆ, ಸೊ ಟೋಟಲ್ ಆಗಿ 172 ಹುದ್ದೆಗಳು ಮಂಜೂರಾಗಿರ್ತವೆ. ಇವುಗಳಲ್ಲಿ 84 ಟೀಚಿಂಗ್ ಮತ್ತು 91 ನಾನ್ ಟೀಚಿಂಗ್ ಹುದ್ದೆಗಳು ಸೇರಿರ್ತವೆ. ಸೊ ಈ ಮೇಲೆ ಹೇಳಿದಂತಹ ಏನು 170+ ಪೋಸ್ಟ್ಗಳಲ್ಲಿ ಆರ್ಥಿಕ ಇಲಾಖೆ ಎಷ್ಟು ಮಂಜೂರಾತಿಯನ್ನು ಕೊಟ್ಟಿದೆ ಅಂತ ಹೇಳೋದಾದರೆ, ಅಂದರೆ ಈ ಒಂದು ನೋಡ್ತಾ ಇರ್ಬೋದು ಎರಡನೇ ಪ್ರಶ್ನೆಯನ್ನು, ಹುದ್ದೆಗಳು ಮಂಜೂರಾಗಿದ್ದಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿದೆಯಾ, ಅದು ಯಾವ ಹಂತದಲ್ಲಿದೆ, ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರ ಏನು ಬಂದಿದೆ ಅಂತ ಹೇಳೋದಾದರೆ, ನೋಡಿ, ಮಂಜೂರಾಗಿರುವ ಹುದ್ದೆಗಳಲ್ಲಿ 15 ಬೋಧಕ ಅಂದರೆ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳು, ಹಾಗೆಯೇ 17 ಬೋಧಕೇತರ ನಾನ್ ಟೀಚಿಂಗ್ ಸ್ಟಾಫ್ಗಳು ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಆರ್ಥಿಕ ಇಲಾಖೆ ಟಿಪ್ಪಣಿ ಸಂಖ್ಯೆ ಏನಿದೆ, ಸೊ ಅದರ ಅನ್ವಯ ಸಹಮತಿ ನೀಡಿದ್ದರನ್ವಯ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ DPAR ಅಂತ ನಾವೇನು ಹೇಳ್ತೇವೆ, ಏನು ರೂಲ್ಸ್ಗಳೇನಿದಾವೆ, ಸೊ ಅದರ ಅನ್ವಯ ನಿಗದಿಗೊಳಿಸಿರುವ ಮೀಸಲಾತಿ ಏನು ರೋಸ್ಟರ್ ಬಿಂದುಗಳು ಏನಿರ್ತವೆ ಅದನ್ನು ನಾವೆಲ್ಲ ಗುರುತಿಸಿ ಪ್ರಸ್ತಾಪವನ್ನು ಏನು ಮಾಡಿದ್ದೇವೆ ಈ ಒಂದು ಸರಿನಾ ಈ ಒಂದು KPSCಗೆ ನಾವು ಸಲ್ಲಿಸಿದ್ದೇವೆ. ನೋಡಿ, ಇದರನ್ವಯ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸರಿನಾ? ಸೊ ಶಾರ್ಟ್ಲಿ ಏನು ಮಾಡ್ತಾರೆ, ಈ ಒಂದು RDPR rural development and Panchayat Raj ವಿಶ್ವವಿದ್ಯಾಲಯ ಗದಗಲ್ಲಿ ಇರುವಂತಹ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಗಳನ್ನು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಸರ್, ಈ ಒಂದು ರಿಕ್ರೂಟ್ಮೆಂಟಲ್ಲಿ ಎಕ್ಸ್ಪೀರಿಯನ್ಸ್ನ ಏನಾದರೂ ತಗೊಳ್ತಾರ ಗಣನೆಗೆ ಅಥವಾ UGC ಹೇಳಿದಂಥ ನಿಯಮಾವಳಿಗಳೇನೋ ತಗೊಳ್ತಾರ ಅಂತ ಹೇಳೋದಾದ್ರೆ ನೋಡಿ, ಈ ಹುದ್ದೆಗಳನ್ನು ಭರ್ತಿ ಮಾಡುವಾಗ ಹಾಲಿ ಕಾರ್ಯನಿರ್ವಹಿಸುತ್ತಿರುವ ಅಂದರೆ ಪ್ರೆಸೆಂಟ್ಲಿ ಕಾಂಟ್ರಾಕ್ಚುಯಲ್ ಬೇಸ್ ಆಗಿರ್ಬೋದು ಅಥವಾ ಯಾವುದೋ ಒಂದು ರೀತಿಯಿಂದ ಏನು ವರ್ಕ್ ಮಾಡ್ತಾ ಇರ್ತಾರೆ ಅಲ್ಲಿನ ಪ್ರೊಫೆಸರ್ಸ್ಗಳು, ಸೊ ಅವರಿಗೆ ಈ ಏನಾದರೂ ವೇಟೇಜ್ ಕೊಡ್ತಾ ಇದ್ದೀರಾ ಸರ್ನ, ಏನಾದರೂ ಮಾರ್ಕ್ಸ್ನ ವೇಟೇಜ್ ಕೊಡ್ತೀರಾ ನೀವು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಬೋಧಕ ಹುದ್ದೆಗಳಿಗೆ ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ನಿಗದಿಗೊಳಿಸಿರುವ ನೀತಿ ನಿಯಮಗಳನುಸಾರ ನೇಮಕಾತಿ ಮಾಡಿಕೊಳ್ಳಬೇಕಾಗಿರುವುದರಿಂದ ಹಾಲಿ ಕಾರ್ಯನಿರ್ವಹಿಸುತ್ತಿರುವವರ ಸೇವೆಯನ್ನು ಪೂರಕ ಅರ್ಹತೆಯನ್ನಾಗಿ ಪರಿಗಣಿಸಲು ಸಾಧ್ಯವಿಲ್ಲ. ಅಂದರೆ ಅಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಪ್ರೊಫೆಸರ್ಸ್ಗಳಾಗಿರ್ಬೋದು, ನಾನ್ ಟೀಚಿಂಗ್ ಸ್ಟಾಫ್ಗಳಾಗಿರ್ಬೋದು, ಸೊ ಅವ್ರನ್ನ ಯಾವುದೇ ಕಾರಣಕ್ಕೂ ಏನು ಮಾಡೋಕ್ಕಾಗಲ್ಲ, ಆಯಿತಾ, ಅವರ ಒಂದು ಸರ್ವಿಸ್ನ ವೇಟೇಜ್ ಅಂತ ಕನ್ಸಿಡರ್ ಮಾಡಿ ಅವ್ರನ್ನೇ ಅಪಾಯಿಂಟ್ಮೆಂಟ್ ಮಾಡೋಕ್ಕಾಗಲ್ಲ. ನಾವು ಆ್ಯಸ್ ಪರ್ UGC guidelines ಏನಿದ್ದಾವೆ, ಸಿನ್ಸ್ ಇದು ವಿಶ್ವವಿದ್ಯಾಲಯ ಆಗಿರೋದ್ರಿಂದ we are following the guidelines of UGC ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಮುಂದೆ ಅವರದು ವಿಶ್ವವಿದ್ಯಾಲಯದ ಬೋಧಕೇತರ ಸಿಬ್ಬಂದಿಗಳ ನೇಮಕಾತಿಗಾಗಿ ಈ ಏನು C&R rules ನಿಯಮಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರ ಸಿಬ್ಬಂದಿಗೆ ಪೂರಕವಾಗಿ ಅರ್ಹತೆಯನ್ನು ವೇಟೇಜ್ ಆಗಿ ಪರಿಗಣಿಸಲು ಅವಕಾಶ ಇದೆ. ಸೊ ಈ ಒಂದು ವಿಶ್ವವಿದ್ಯಾಲಯದ ಬೋಧಕೇತರ ಸಿಬ್ಬಂದಿಗಳೇನಿದ್ದಾರೆ ಅಲ್ಲಿ ನಾವೇನು ಮಾಡ್ತೇವೆ, ಈ ಒಂದು ವೇಟೇಜ್ನ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಸೊ ಒಂದು ಕ್ಲಿಯರ್ ಮಾಡ್ಕೊಳ್ಳಿ, ಈ ಒಂದು ಟೀಚಿಂಗ್ ಸ್ಟಾಫಲ್ಲಿ ಯಾವುದೇ ರೀತಿಯಾಗಿರುವಂತಹ ವೇಟೇಜನ್ನು, ವೇಟೇಜ್ is nothing but ಅವರ ಒಂದು ಎಕ್ಸ್ಪೀರಿಯನ್ಸ್. ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರ್ತಾರಲ್ವ ಅಲ್ಲಿ ಪ್ರೊಫೆಸರ್ಸ್ಗಳು, ಅಸಿಸ್ಟೆಂಟ್ ಪ್ರೊಫೆಸರ್, ಸೊ ಅವ್ರದ್ದು ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ನೆಲ್ಲ ಕೌಂಟ್ ತಗೊಳಕ್ಕಾಗಲ್ಲ. ಬಟ್ ನಾನ್ ಟೀಚಿಂಗ್ ಸ್ಟಾಫ್ದು ನೋಡಬೇಕಾಗತ್ತೆ ಅಂತ ಅವ್ರು ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನಾವು C&Rನ ರೆಡಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಬಟ್ ಎನಿ how, ಎಷ್ಟೆಷ್ಟು ಹುದ್ದೆಗಳು ಇದ್ದಾವೆ professors, assistant professors, non teaching staff ಅನ್ನೋದನ್ನು ಈಗ ನಿಮಗೆ ಹೇಳ್ತಾ ಹೋಗ್ತೇವೆ. ಸೊ ವಿಡಿಯೋದ ಆರಂಭದಲ್ಲೇ ನಿಮಗೆ ತೋರಿಸಿದ್ವಲ್ವ, ಅದೇ ಇದು. ಸೊ ನೋಡ್ತಾ ಇರ್ಬೋದು, ಸರ್ಕಾರದ ಒಂದು ಅಫಿಷಿಯಲ್ ಒಂದು ಫೈಲ್ ನಂಬರ್ ಹಾಗೆ ಡೇಟ್ 20-3-2023, ಸರಿನಾ? ಓಕೆ, ಸೊ ನೋಡ್ತಾ ಇರ್ಬೋದು. ಓಕೆ, ತುಂಬ ಹಳೆ ಡೇಟ್ ಅಲ್ವಾ ಅಂತ ಹೇಳೋದಾದ್ರೆ ಹೌದು, ತುಂಬ ಹಳೆ ಡೇಟ್. ಅದಾದಮೇಲೆ ಅವ್ರದ್ದೆಲ್ಲ C&R ರೂಲ್ಸ್ಗಳು ಚೇಂಜ್ ಆಯ್ತಂತೆ. ಹಾಗೆಯೇ ಈ ಒಂದು ರೋಸ್ಟರ್ ಬಿಂದುಗಳ ಕಾರ್ಯ ಎಲ್ಲ ಆಗಬೇಕಾಗಿತ್ತು. ರೋಸ್ಟರ್ ಬಿಂದುಗಳ ಕಾರ್ಯ ಅಂತಂದರೆ ನಿಮಗೆಲ್ಲ ಗೊತ್ತಾಗುತ್ತೆ, ಪ್ರತಿ ರಿಸರ್ವೇಷನ್ಗೆ ಎಷ್ಟೆಷ್ಟು ವೇಕೆನ್ಸೀಸನ್ನು ತೆಗೆದಿಡಬೇಕು. ಅದಾದಮೇಲೆ ಎಲೆಕ್ಷನ್ಸ್ ಬಂತು, you know everything. So ಈಗ ನೋಡಿ, ಆಡಳಿತ ಇಲಾಖೆ ಏನು ಮಾಡ್ತಾ ಇದೆ, ಈ ಕೆಳಕಂಡ ಹುದ್ದೆಗಳನ್ನು ಪ್ರಸ್ತಾವನೆಯನ್ನು ನೀಟಾಗಿ ಪರಿಶೀಲನೆ ಮಾಡಲಾಗಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯಕ್ಕೆ RDPR ವಿಶ್ವವಿದ್ಯಾಲಯ ಗದಗ್ ಏನಿದೆ ಅಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಕೆಳಕಂಡ 15 ಬೋಧಕ, 17 ಬೋಧಕೇತರ ಹುದ್ದೆಗಳನ್ನು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮುಖಾಂತರ ನಿಯಮಾನುಸಾರ ಭರ್ತಿ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆಯು ಸಹಮತಿ ನೀಡಿದೆ. ಅರ್ಥ ಆಯ್ತಾ? ಸೊ ನಾವಿಲ್ಲಿ ಹೇಳ್ತಾ ಇರುವಂತಹ ಎಲ್ಲ ಹುದ್ದೆಗಳು KPSCಯ ಮೂಲಕ ಕಾಲ್ಫಾರ್ಮ್ ಆಗೋದಕ್ಕೆ ಹೋಗ್ತಾ ಇದೆ ಇನ್ನೂ ಕೆಲವೇ ದಿನಗಳಲ್ಲಿ. ಸೊ ಹಾಗಾದರೆ ಯಾವ್ಯಾವ ಹುದ್ದೆಗಳು ನೋಡ್ತಾ ಇರ್ಬೋದು, ಹುದ್ದೆಯ ಪದನಾಮ, name of the post and ಆರ್ಥಿಕ ಇಲಾಖೆಯು ಭರ್ತಿ ಮಾಡಿಕೊಳ್ಳಲು ಓಕೆ ಅಂತ ಹೇಳಿದ ಹುದ್ದೆಗಳ ಸಂಖ್ಯೆ, ನೇಮಕಾತಿ ವಿಧಾನವನ್ನು ಯಾವ ಥರ ಮಾಡ್ತೇವೆ. ಸೊ ಸೀರಿಯಲ್ ನಂಬರ್ 1 ಬೋಧಕ ಹುದ್ದೆಗಳು ನೋಡಿ, ಸಹ ಪ್ರಾಧ್ಯಾಪಕರು. ಸಹ ಪ್ರಾಧ್ಯಾಪಕರು ಮೀನ್ಸ್ ಈ ಒಂದು ಅಸೋಸಿಯೇಟ್ ಪ್ರೊಫೆಸರ್ಸ್ ಅಂತ ನಾವೇನು ಹೇಳ್ತೇವೆ ಅದು, ಸರಿನಾ? ಸೊ ಅಲ್ಲಿ ನಮ್ಮ ಈ ಒಂದು ಆರ್ಥಿಕ ಇಲಾಖೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ 5 ಹುದ್ದೆಗಳಿಗೆ ಓಕೆ ಅಂತ ಹೇಳಿದೆ. ಆ ಒಂದು 5 ಹುದ್ದೆಗಳು ಯಾವ ಥರ ರಿಕ್ರೂಟ್ಮೆಂಟ್ ಮಾಡ್ತಾರೆ ಅಂತ ಹೇಳೋದಾದರೆ, ವಿಶ್ವವಿದ್ಯಾಲಯದಿಂದ ಅರ್ಜಿ ಕರೆಯೋದಿಲ್ಲ. ಇದೊಂದು ಅತ್ಯಂತ ಬಹಳ ಸರಿನಾ welcome ಮಾಡುವಂತಹ ಬೆಳವಣಿಗೆ ಅಂತ ಹೇಳ್ಬೋದು. ಕೆಪಿಎಸ್ಸಿಯ ಮುಖಾಂತರ ಮಾಡ್ತಾ ಇದ್ದಾರೆ ನೋಡಿ, ಸರಿನಾ. ಕೆಪಿಎಸ್ಸಿಯ ಮೂಲಕ ಅರ್ಜಿ ಕರೀತಾರೆ. ನಮ್ಮ ರಾಜ್ಯದ ಯಾರೇ ಒಬ್ಬ ಅಭ್ಯರ್ಥಿಗಳು ನೀವಾಗಿರಿ, ನಿಮ್ಮ ಒಂದು ಕ್ವಾಲಿಫಿಕೇಶನ್ ಇತ್ತು ಅನ್ನೋದಾಗಿದ್ರೆ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಆಸ್ಪಿರೆಂಟ್ಸ್, ಸಹಾಯಕ ಪ್ರಾಧ್ಯಾಪಕರು, ಅಸಿಸ್ಟೆಂಟ್ ಪ್ರೊಫೆಸರ್ಸ್. ಸೊ ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗೋದಕ್ಕೆ. ಓಕೆ, ಅದಕ್ಕಿಂತ ಮುಂಚೆ 10 ಹುದ್ದೆಗಳಿದಾವೆ ನೋಡಿ, 10 ಪೋಸ್ಟ್ಸ್ are there. KPSC ಮುಖಾಂತರ ನೇರ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಹಾಗೆಯೇ ಒಟ್ಟು ಹುದ್ದೆಗಳು ಎಷ್ಟಾಯ್ತು ಈಗ ಪ್ರೊಫೆಸರ್ದು, ಅಸೋಸಿಯೇಟ್ ಪ್ರೊಫೆಸರ್ದು ಒಟ್ಟಾಗಿ ಹೇಳೋದಾದರೆ 15 ಹುದ್ದೆಗಳಿದಾವೆ ನೋಡಿ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ನಿಮಗೆಲ್ಲ ಗೊತ್ತಿದೆ, UGC ಏನು ಹೇಳುತ್ತೆ, ಈ ಒಂದು PG complete ಆಗಿರಬೇಕು, PGಯಲ್ಲಿ ಮಿನಿಮಮ್ 55% ಇರಬೇಕು ಜನರಲ್ ಅಭ್ಯರ್ಥಿಗಳಾಗಿದ್ದರೆ, OBC SC ST ಅಭ್ಯರ್ಥಿಗಳು ನೀವಾಗಿದ್ದರೆ 50% is enough ಅಂತ ಹೇಳುತ್ತೆ. ಎಲ್ಲಿ? PGಯಲ್ಲಿ, ಅಂದರೆ ಸಂಬಂಧಪಟ್ಟ PGಯಲ್ಲಿ. ಹಾಗೆಯೇ ಈ ಒಂದು UGC net ಅಥವಾ CSIR net ಅಂತ ಬರುತ್ತಲ್ವ ಅದು, ಅಥವಾ ಗೇಟ್ ಎಕ್ಸಾಮ್ನ ಸರ್ಟಿಫಿಕೇಟ್ ಆಗಿರ್ಬೋದು. ಹಾಗೆ ಇನ್ಕ್ಲೂಡಿಂಗ್ ಈ ಒಂದು KSET, ನಮ್ಮ ಪ್ರೀತಿಯ ಕರ್ನಾಟಕದ KSET, ಸರಿನಾ? ಸೊ ಈ ಮೂರು ಸರ್ಟಿಫಿಕೇಟ್ಗಳಲ್ಲಿ KSET, UGC net, CSIR net, ಈ ಮೂರು ಸರ್ಟಿಫಿಕೇಟ್ಗಳಲ್ಲಿ ಯಾವುದಾದ್ರೂ ಒಂದು ನಿಮ್ಮದು ಸರ್ಟಿಫಿಕೇಟ್ ಇದೆ, ನಿಮ್ಮದು ಕ್ವಾಲಿಫಿಕೇಷನ್ ಇದೆ ಅನ್ನೋದಾಗಿತ್ತು ಅಂತಂದರೆ ನೀವೇನು ಮಾಡ್ಬೋದು, ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು ಆಸ್ಪಿರೆಂಟ್ಸ್. ಓಕೆ, ಹಾಗೆಯೇ ಈ ಒಂದು ಬೋಧಕೇತರ ಹುದ್ದೆಗಳು ಯಾವ್ಯಾವ ಇದಾವೆ ಅಂತ ಹೇಳೋದಾದರೆ, ಸೊ ನೋಡ್ತಾ ಇರ್ಬೋದು, ಸಹಾಯಕ ನಿರ್ದೇಶಕರು ಅಸಿಸ್ಟೆಂಟ್ ಡೈರೆಕ್ಟರ್ ಒಂದು ಪೋಸ್ಟ್ ಇದೆ. ಹಾಗೆ FDA 8 ಹುದ್ದೆಗಳಿದ್ದಾವೆ, SDA 5 ಹುದ್ದೆಗಳಿದ್ದಾವೆ. ಅಂದರೆ ಆ ಯೂನಿವರ್ಸಿಟಿಯಲ್ಲಿ ಅಧೀಕ್ಷಕರು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕಾಗತ್ತೆ ಈ ಪೋಸ್ಟ್ ಏನಂತ ಹೇಳಿ. ಸೊ 3 ಹುದ್ದೆಗಳಿದ್ದಾವೆ. ಹಾಗೆ ಒಟ್ಟಾರೆಯಾಗಿ ಹೇಳೋದಾದರೆ, ಅಂದರೆ ಯಾವುದಿದು ನಾನ್ ಟೀಚಿಂಗ್ ಸ್ಟಾಫ್ದು 17 ಹುದ್ದೆಗಳು ಇದ್ದಾವೆ. ಸೊ ಇದನ್ನು ಸಹ KPSC ಮುಖಾಂತರ ನೇರ ನೇಮಕಾತಿಗೆ ನಾವು ಈ ಒಂದು ಅರ್ಜಿಯನ್ನು ಕರಿತೇವೆ. ಸೊ ಟೋಟಲ್ ಹುದ್ದೆಗಳು ಎಷ್ಟಾಯ್ತು ಇಲ್ಲಿ? 32 ಹುದ್ದೆಗಳು ಆಯಿತು. ಎಲ್ಲಿ? ಈ ಒಂದು ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಏನಿದೆ ಅಲ್ಲಿ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ಪ್ರತಿಯೊಂದು ಏನು ಸಹಾಯಕ ಪ್ರಾಧ್ಯಾಪಕರುಗಳು ಏನಿದಾವೆ, ಸೊ ಆಲ್ಮೋಸ್ಟ್ ಅದು ನೋಟಿಫಿಕೇಶನ್ ಆದಾಗ ಗೊತ್ತಾಗುತ್ತೆ ಯಾವ್ಯಾವ ಹುದ್ದೆಗಳು, ಯಾವ್ಯಾವ ವಿಷಯ, ಏನು ಕತೆ ಅನ್ನೋದು ಅವಾಗ ಗೊತ್ತಾಗುತ್ತೆ. ಬಟ್ ಅಫ್ಕೋರ್ಸ್ ಒಂದು ಹೇಳೋದಾದರೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಆಗಿರೋದ್ರಿಂದ ಸೊ ಅದಕ್ಕೆ ಸಂಬಂಧಪಟ್ಟಂತಹ ಈ ಒಂದು PGಯನ್ನು ಯಾರು ಕಂಪ್ಲೀಟ್ ಮಾಡ್ಕೊಂಡಿರ್ತಾರ, ಸೊ ಅಂತಹ ಅಭ್ಯರ್ಥಿಗಳಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಆ್ಯಂಡ್ ಸರ್ಕಾರ ಇದ್ರ ಬಗ್ಗೆ ತುಂಬ ಒಳ್ಳೆಯ ಕ್ರಮಗಳನ್ನು ಕೈಗೊಂಡಿದೆ. ಆ್ಯಂಡ್ ಇದೇ ರೀತಿಯಾಗಿ ನಮ್ಮ ರಾಜ್ಯದ ಪ್ರತಿಯೊಂದು ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳೇನಿದಾವಲ್ವ, ಎಲ್ಲ ವಿಶ್ವವಿದ್ಯಾಲಯದ ಡೇಟಾಗಳನ್ನು ತರಿಸ್ಕೊಂಡು ಏಕೀಕೃತ ಮಾಡಿ ನೋಟಿಫಿಕೇಶನ್ ಹೊರಡಿಸಿ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಾದರೆ ಇನ್ನೂ ಒಳ್ಳೆಯದು. ಅದು ಐದರ್ ಕೆಪಿಎಸ್ಸಿ ಆಗಿರ್ಬೋದು, ಕೆಇಎ ಮೂಲಕ ಆಗಿರ್ಬೋದು. ಸರಿನಾ? What is your opinion? Comment ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ಇದು ತುಂಬ ಡೀಟೇಲ್ ಆಗಿದೆ ಆಸ್ಪಿರೆಂಟ್ಸ್. ಇದನ್ನು ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೇವೆ ನಿಮ್ಮ ಸಲುವಾಗಿ. ನೀಟಾಗಿ ಓದ್ಕೊಳ್ಳಿ. ಹಾಗೆ ನಿಮ್ಮ ಕ್ವಾಲಿಫಿಕೇಷನ್ ಏನಾದರೂ ಬರ್ತಾ ಇದ್ದರೆ, ಇದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂತಂದರೆ, ಸೊ ತಯಾರಿಯನ್ನು ಮಾಡಿ ಅಂತ ಹೇಳ್ತಾ, ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ಬಗ್ಗೆ ಏನೇ ಅಪ್ಡೇಟ್ ಇದ್ರೂ ಖಂಡಿತವಾಗಿಯೂ ನಿಮಗೆ ಅಪ್ಡೇಟ್ನ ನಿರಂತರವಾಗಿ ನೀಡ್ತಾ ಇರ್ತೇವೆ. ಆ್ಯಂಡ್ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ರಿಕ್ರೂಟ್ಮೆಂಟ್ಗಳು ಆಗಿಲ್ಲ, ಸರಿನಾ? ಸೊ ಕೆಲವೊಂದು ವಿಶ್ವವಿದ್ಯಾಲಯಗಳು ಇತ್ತೀಚೆಗೆ ನೋಟಿಫಿಕೇಷನ್ನ ಮಾಡಿತ್ತು. ರಾಯಚೂರು ಅಗ್ರಿ ವಿಶ್ವವಿದ್ಯಾಲಯ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಶ್ವವಿದ್ಯಾಲಯಗಳು ನೋಟಿಫಿಕೇಷನ್ನ ಮಾಡಿ ಅದು, ಸರಿನಾ, ಇನ್ನೂ ಅದರ ಒಂದು ಸ್ಕ್ರೀನಿಂಗ್ ಎಲ್ಲ ನಡೀತಾ ಇದೆ. ಸೊ ಇದೇ ರೀತಿಯಾಗಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಸುಮಾರು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ನೋಡಬೇಕಾಗುತ್ತೆ, ಸರ್ಕಾರ ಈಗ ಸದ್ಯಕ್ಕೆ 1242 ಪ್ರೊಫೆಸರ್ಸ್ದು ಬೇಗ ಬೇಗ ಮಾಡಿ ಮುಗಿಸ್ತಾ ಇದೆ. ಅದಾದ ಮೇಲೆ ಹೊಸ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹುದ್ದೆಗಳ ನೇಮಕಾತಿಯನ್ನು ಖಂಡಿತವಾಗಿ ಅವರು ಮಾಡ್ತಾರೆ, ಸರಿನಾ? Because ಈ ಒಂದು ಅಕಾಡೆಮಿಕ್ ಇಯರ್ ಈಗ ಮುಗಿತಾ ಬಂತು, ಸರಿನಾ? ಏಪ್ರಿಲ್ ಮೇ ಬಂತು ಅಂದರೆ ಮುಗಿದೋಗುತ್ತೆ. ಮತ್ತು ಜೂನಿಂದ ಹೊಸ ಅಕಾಡೆಮಿಕ್ ಸ್ಟಾರ್ಟ್ ಆಗುತ್ತೆ, ಸರಿನಾ? ಸೊ ಆ ಒಂದು ಉದ್ದೇಶದಿಂದ ಫಸ್ಟ್ ಇವ್ರದ್ದು ಏನು ಎಕ್ಸಿಸ್ಟಿಂಗ್ ಏನಿದ್ದಾರೆ ಅವ್ರದ್ದೆಲ್ಲ ಫಸ್ಟ್ ಕ್ಲಿಯರ್ ಮಾಡ್ತಾರೆ. ಅದಾದ ತಕ್ಷಣ ಖಂಡಿತವಾಗಿಯೂ ಹೊಸ ಹುದ್ದೆಗಳನ್ನು ತುಂಬ್ತಾರೆ. ಸೊ ಅಲ್ಲಿಯವರೆಗೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ನ ನೀಟಾಗಿ ಸ್ಟಡಿ ಮಾಡ್ತಾ ಇರಿ ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.